ನಮಸ್ಕಾರ, ನನ್ನ ಹೆಸರು ನಾಗರತ್ನ ಅಂತ. ನಾನು ಶಾಂತಿಗ್ರಾಮ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವಂತಹ ವಡ್ಡರಕೊಪ್ಪಲು ಶಾಲೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮಗೆ ಶಾಲೆಗೆ ಜಲ ಜೀವನ್ ಮಿಷನ್ ಇದರಿಂದ ನಮಗೆ ನಲ್ಲಿಯನ್ನು ಹಾಕ್ಕೊಟ್ಟಿದ್ದಾರೆ. ಇದರಿಂದ ನಮ್ಮ ಶಾಲೆಗೆ ಅಡುಗೆಗೆ, ಮಕ್ಕಳ ಕುಡಿಯಲು, ಮಕ್ಕಳಿಗೆ ಕುಡಿಯೋಕ್ಕೆ ಮತ್ತು ಶೌಚಾಲಯಕ್ಕೆ ಬಹಳ ನೀರು ಬಹಳ ಬರ್ತಾ ಇದೆ. ಇದರಿಂದ ಮಕ್ಕಳಿಗೆ ಮತ್ತು ನಮಗೆ ಬಹಳ ಅನುಕೂಲವಾಗ್ತಾ ಇದೆ. ಈ ಮೊದಲು ನಮ್ಮ ಶಾಲೆಯಲ್ಲಿ ನೀರಿಗೆ ಬಹಳ ತೊಂದರೆ ಆಗ್ತಾ ಇತ್ತು. ನೀರನ್ನು ತರೋಕ್ಕೆ ಶಾಲಾ ಅವಧಿಯಲ್ಲಿ ನಾವು ಬೋರ್ವೆಲ್ಲು ಮತ್ತು ಖಾಸಗಿ ವ್ಯಕ್ತಿಗಳ ಜಮೀನಿಗೆ ಹೋಗಿ ನೀರನ್ನು ತರಬೇಕಾಗಿತ್ತು. ಇದರಿಂದ ತುಂಬ ತೊಂದರೆ ಆಗ್ತಾ ಇತ್ತು. ಅದರಿಂದ ಈಗ ಈ ನಮಗೆ ಜಲ ಜೀವನ್ ಮಿಷನ್ ಅಡಿಯಿಂದ ಈ ನೀರಿನ ಸಂಪರ್ಕವನ್ನು ಕಲ್ಪಿಸಿರೋದ್ರಿಂದ ನಮ್ಮ ಶಾಲಾ ಅವಧಿಗೆ ತಕ್ಕಂತೆ ನೀರನ್ನು ಕಲ್ಪಿಸಿರೋದ್ರಿಂದ ಅಡುಗೆ ಮಾಡಲು ಮತ್ತು ಶೌಚಾಲಯಕ್ಕೆ, ಮಕ್ಕಳಿಗಂತೂ ಕುಡಿಯೋಕ್ಕೆ ತುಂಬ ಶುದ್ಧವಾದ ನೀರನ್ನು ಕೊಡ್ತಾ ಇರೋದ್ರಿಂದ ಅವರಿಗೆ ನಾವು ಧನ್ಯವಾದಗಳು ಮತ್ತು ಚಿರಋಣಿಯಾಗಿ ನಾವು ಇರ್ತೀವಿ ಅಂತ ಹೇಳ್ತೀವಿ.